ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಅಭಿವೃದ್ಧಿ ಬಗ್ಗೆ ಮಾತನಾಡಿದ ಬಿಜೆಪಿ ಮುಖಂಡ ಸತ್ಯನಾರಾಯಣ್ ಮಹೇಶ್, ಅಭಿವೃದ್ಧಿ ವಿಚಾರದಲ್ಲಿ ಹಾಲಿ ಮಾಜಿ ಶಾಸಕರು ಕಿತ್ತಾಡ್ತಿದ್ದಾರೆ. ಚಿಂತಾಮಣಿ ಅಭಿವೃದ್ಧಿ ವಿಚಾರದಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರು ಕಿತ್ತಾಡ್ತಿದ್ದಾರೆ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಬಿಜೆಪಿ ಸರ್ಕಾರದಿಂದ ಮಾತ್ರ ಸಾಧ್ಯವಾಗಿದೆ ಎಂದು ಬಿಜೆಪಿ ಮುಖಂಡರಾದ ಸತ್ಯನಾರಾಯಣ್ ಮಹೇಶ್ ಅವರು ಹೇಳಿದರು. ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮೂಡಿಚಿಂತಲಹಳ್ಳಿ ಗ್ರಾಮದಲ್ಲಿ ವಿವಿಧ ಪಕ್ಷಗಳು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಮಾಡಲು ಯಾಕೆ ಸಾಧ್ಯವಾಗಲಿಲ್ಲ ಎಂದ ಅವರು, ರಾಜ್ಯದಲ್ಲಿ ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚು ಅನುದಾನವನ್ನು ಕೊಡಲಾಗಿದೆ ಎಂದು ಹೇಳಿದರು. ನಂತರ ವೇಣುಗೋಪಾಲ್ ರವರು ಮಾತನಾಡಿ, ದೇಶಕ್ಕೆ ನರೇಂದ್ರ ಮೋದಿ ಅವರ ಕೊಡುಗೆ ಅಪಾರವಾಗಿದೆ. ಇನ್ನು ಬೇರೆ ದೇಶಗಳಲ್ಲಿ ತಿನ್ನಲು ಊಟವಿಲ್ಲದೆ ಸಾಕಷ್ಟು ಪರದಾಟ ನಡೆಸುತ್ತಿದ್ದಾರೆ. ಆದರೆ ದೇಶದಲ್ಲಿ ಮುಂಜಾಗ್ರತೆಯಿಂದ ನರೇಂದ್ರ ಮೋದಿ ಅವರು ಉತ್ತಮ ಆಳ್ವಿಕೆಯನ್ನು ಮಾಡಿ ದೇಶ ಸೇವೆಯನ್ನು ಮಾಡ್ತಿದ್ದಾರೆ. ದೇಶದಲ್ಲಿ ನರೇಂದ್ರ ಮೋದಿ ಅವರಿಗೆ ಸಾಟಿ ಯಾರೂ ಇಲ್ಲ. ಅವರ ನಾಯಕತ್ವದಲ್ಲಿ ಅಮಿತ್ ಶಾ ಸೇರಿದಂತೆ ಹಲವಾರು ನಾಯಕರು ಸೇವೆಯನ್ನು ಸಹ ಇದೆ ಎಂದ ಅವರು, ರಾಜ್ಯದಲ್ಲಿಯೂ ಸಹ ಬಿಎಸ್ ಯಡಿಯೂರಪ್ಪ ಹಾಗೂ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರ ಅಧಿಕಾರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಬಡ ಜನರ ಹಾಗೂ ರೈತರ ಪರ ಸಾಕಷ್ಟು ಕಾರ್ಯಕ್ರಮಗಳನ್ನು ತಂದು ಉನ್ನತವಾಗಿ ಆಡಳಿತವನ್ನು ನಡೆಸುತ್ತಿದ್ದಾರೆ ಅಂತ ತಿಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳ ಅಧ್ಯಕ್ಷ ಶಿವರೆಡ್ಡಿ, ನಗರ ಮಂಡಳ ಅಧ್ಯಕ್ಷ ಮಹೇಶ್ ಬೈ, ಅಪ್ಪಾಜಿರೆಡ್ಡಿ, ತಿಮ್ಮಯ್ಯ, ಕುರುಟಹಳ್ಳಿ ಡಾಬಾ ಮಂಜುನಾಥ್, ಹಾದಿಗೆರೆ ಬಾಬು, ವಂಶಿಕೃಷ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸಹ ಈ ತರ ಬೆಂಬಲ ಕೊಡ್ತಾ ಇದ್ದಾರೆ. ಇನ್ನೂ ಸಹ ಈ ತರ ಬೆಂಬಲ ಕೊಡ್ತಾ ಇದ್ದೀರಿ. ಆ ಇನ್ನೂ ನಾವು ಇಲ್ಲಿ ಈ ಊರಲ್ಲಿನೂ ಮೆಜಾರಿಟಿ ತಗೊಂಡ್ರೆ.
ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶಿವಾರೆಡ್ಡಿ ಅವರು ಹೇಳಿದ್ರು, ಇದು ಮೂರನೇ ಕಾರ್ಯಕ್ರಮ ಅಂತ ಇವತ್ತು ಈ ದಿವಸದಲ್ಲಿ. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಕಡೆಗೆ ಚಿಂತಾಮಣಿ ಕ್ಷೇತ್ರದಲ್ಲಿ ಒಲವು ಯಾವ ರೀತಿ ಬರ್ತಾ ಇದೆ ಅಂದ್ರೆ, ನಮ್ಮ ವಿರೋಧ ಪಕ್ಷದವರಿಗೆ ಸ್ವಲ್ಪ ವಿಚಲಿತರಾಗ್ತಾ ಇದ್ದಾರೆ, ಏನ್ ನಡೀತಾ ಇದೆ ಅಂತ. ಭಾರತೀಯ ಜನತಾ ಪಕ್ಷ ಇದು ಸರ್ವರ ಪಕ್ಷ. ಇಲ್ಲಿ ಯಾವುದೇ ಜಾತಿ, ಧರ್ಮ, ಇನ್ನೊಂದು ಬೇರೆ ಪಕ್ಷದ ತರ ಯಾವುದೋ ಒಂದು ಇದನ್ನ ಓಲೈಕೆ ಮಾಡ್ಕೊಳಕ್ ಹೋಗೋದು, ಇಲ್ಲಾಂದ್ರೆ ಓಟ್ಗೋಸ್ಕರ ಅವ್ರನ್ನ ಯುಟಿಲೈಸ್ ಮಾಡಿಕೊಂಡು ಆಮೇಲೆ ಕಡೆಗಣಿಸುವಂತ ಪಕ್ಷ ಅಲ್ಲ ಭಾರತೀಯ ಜನತಾ ಪಾರ್ಟಿ. ಏನು ನಮ್ಮ ಬೊಮ್ಮಾಯಿಯವರು ಇರ್ಬೋದು, ಅದಕ್ಕೆ ಮುಂಚೆ ಯಡಿಯೂರಪ್ಪ ಸರ್ಕಾರ ಏನು ಮೂರುವರೆ ವರ್ಷದಲ್ಲಿ, ಈಗ ಪ್ರೆಸೆಂಟ್ ಹತ್ತು ವರ್ಷ ಒಬ್ಬ ಮೇಲೆ ಇದ್ದಾರೆ. ಅಭಿವೃದ್ಧಿ ಬಗ್ಗೆ ಇಬ್ರು ಕಿತ್ತಾಡ್ತಾರೆ, ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ. ಆದ್ರಿಂದ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದೇ ಸರ್ಕಾರ ಇದ್ರೆ ಯಾವ ರೀತಿ ಬೇರೆ ಕ್ಷೇತ್ರಗಳು, ಉದಾಹರಣೆಗೆ ತಗೊಂಡ್ರೆ ಚಿಕ್ಕಬಳ್ಳಾಪುರ ಇರ್ಬೋದು, ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ, ಆ ಥರ ಅಭಿವೃದ್ಧಿ ಹೊಂದಬೇಕಂದ್ರೆ ಚಿಂತಾಮಣಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಪಕ್ಷ ಒಂದೇ ಇದ್ದಾಗ ಅಭಿವೃದ್ಧಿ ನಮ್ಮ ತಾಲೂಕಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ನಗರದಲ್ಲಿ ಎಲ್ಲ ಕಡೆ ಅಭಿವೃದ್ಧಿ ಆಗ್ಬೇಕಂದ್ರೆ ಇದೇ ರೀತಿ ನೀವು ಏನಂತಾರೆ ಇದನ್ನ ಪರ್ವ ಅಂತಾರೆ. ಇವತ್ತು ನಾನಾ ಪಕ್ಷಗಳಿಂದ ಇಲ್ಲಿ ಬಂದು ಕೂತಿದ್ದೀರ.
ವ್ಯಾಪಿ ಸರ್ವಸ್ಪರ್ಶಿ ಅಂದ್ರೆ ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಸರ್ವವ್ಯಾಪಿ, ಎಲ್ಲಿವರೆಗಾದ್ರೂ ಹೋಗ್ಬೋದು, ಯಾರ ಮನೆಗಾದ್ರೂ ಹೋಗ್ಬೋದು. ಆ ತರ ಯಾವುದೇ ಒಂದು ಭೇದ ಭಾವ ಇಲ್ಲ ನಮ್ಮ ಪಕ್ಷದಲ್ಲಿ. ಎಲ್ಲರನ್ನು ಒಳಗೊಂಡಂತೆ ಎಲ್ಲರನ್ನು ಒಳಗೊಂಡಂತೆ ಹಳ್ಳಿಯಿಂದ ಹಿಡಿದು ಡೆಲ್ಲಿಯವರೆಗೂ ತಾವೆಲ್ಲಿಗೂ ಬೇಕಾದ್ರೂ ಹೋಗ್ಬೋದು ನಮ್ಮ ಪಕ್ಷದಲ್ಲಿ. ಬೇರೆ ಪಕ್ಷಗಳ ತರ ಅವರ ಮನೆ ಅವ್ರ ಮನೆ ಮಂದಿಗೆ ಮಾತ್ರ ಸೀಮಿತ ಆಗಿರುತ್ತೆ, ಯಾವುದೋ ಒಂದು ಪದ ಪದಾಧಿಕಾರಿ ಆಗಿರ್ಬೋದು. ನಮ್ಮ ಪಕ್ಷದಲ್ಲಿ ಆ ತರ ಏನಿಲ್ಲ. ತಾವು ಇಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಎಲ್ಲರ ಮನದಲ್ಲೂ ಹಾಗೂ.
ಅನ್ನೋದು ತಪ್ಪು. ಇವತ್ತು ಈ ಬಿಜೆಪಿ ಪಕ್ಷ, ಇವತ್ತು ಇದರ ನಾಯಕ ಇವತ್ತು ನರೇಂದ್ರ ಮೋದಿಯವರು ಇವತ್ತು ನಾನೊಬ್ಬ ಸೇವಕ ಅಂತ ಅನ್ಕೊಂಡು ಈ ದೇಶನ ಕಾಪಾಡ್ತಾ ಇದ್ದಾರೆ. ಪಕ್ಕದ ದೇಶಕ್ಕೆ ಹೋದ್ರೆ ನೀವು ಜನ ಸಾವಿರ ಜನ ಸೇರಿಸಬೇಕು ಅಂತ ಹೇಳಿದ್ರೆ ಪಕ್ಕದ ದೇಶದಲ್ಲಿ ಹೋದ್ರೆ ಒಂದು ಮೂಟೆ ಅಕ್ಕಿ ಎತ್ಕೊಂಡು ಹೋದ್ರೆ ಸಾವಿರ ಜನ ಸೇರ್ತಾರೆ. ತಿನ್ನೋದಕ್ಕೆ ಅನ್ನ ಇಲ್ಲ. ಒಂದು ತರಕಾರಿ ಬೆಲೆ, ಒಂದು ಪೆಟ್ರೋಲ್ ಲೀಟರ್ ಬೆಲೆ ಬೆಲೆ ಕೇಳಿದ್ರೆ ನೀವು ತಿಗಿಲು ಬೀಳ್ತೀರಿ. ಬಾರ್ಡರ್ ಅಲ್ಲಿ ನಮ್ಮನ್ನೆತ್ತಿ ಇಂಡಿಯಾದಲ್ಲಿ ಒಳಕ್ ಹಾಕ್ಬಿಡಿ, ನಾವು ಜೀವನ ನಡ್ಸ್ಕೊಂಡು ಹೋಗ್ತೀವಿ, ನಾವು ಬದುಕ್ತೀರಿ. ಹಸುವಿನಿಂದ ಸಾಯ್ತಾ ಇದ್ದಾರೆ. ಆ ಸಾಯೋದ್ ನೋಡಿದ್ರೆ ಹಸುವಿಲ್ಲ, ಊಟ ಇಲ್ಲ, ಆಹಾರ ಇಲ್ಲ, ಅವ್ರಿಗೆ ಕೃಷಿ ಮಾಡಕ್ಕ ನೀರುಗಳಿಲ್ಲ, ಇವತ್ತು ಸಲಕರಣೆಗಳಿಲ್ಲ, ಪಕ್ಕದ ದೇಶಗಳು ದಿವಾಳಿಗಳಾಗ್ತಾ ಇದೆ. ಇವತ್ತು ಇವೆಲ್ಲ ತುಂಬಿಸೋದಕ್ಕೆ ಕಾರಣ ಯಾರು? ಇವತ್ತು ಭಾರತೀಯ ಜನತಾ ಪಕ್ಷದ ಒಂದು ನರೇಂದ್ರ ಮೋದಿಯವರ ತಂಡ, ಅವ್ರ ಜೊತೆಲಿ ಅಮಿತ್ ಶಾ ಇರ್ಬೋದು, ಅವ್ರ ಜೊತೆಯಲ್ಲಿ ಆರ್ ಎಸ್ ಎಸ್ ಇರ್ಬೋದು, ಎಲ್ಲ ಅವ್ರು ಹಾಕೊಟ್ಟಂತ ಮಾರ್ಗ. ಇವತ್ತು ದೇಶದಲ್ಲಿ ಇವತ್ತು ಹುಡುಗರಿಗೆ ಉದ್ಯೋಗ ಅವಕಾಶಗಳಾಗ್ಬೋದು. ಅರವತ್ತೈದು ವರ್ಷದಿಂದ ಬದುಕುವಂತವರಿಂದ ಹಿಡಿದು ಹದಿನೆಂಟು.
ಹತ್ತು ವರ್ಷಗಳ ಅವಧಿಯಲ್ಲಿ ಚಿಂತಾಮಣಿ ಅಭಿವೃದ್ಧಿ ಯಾವಾಗ ಆಗಿದೆ ಅನ್ನೋದನ್ನ ದಯವಿಟ್ಟು ಯಾವ ವರ್ಷ ಅಂತ ತಿಳಿಸಿ. ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತೇನೆ, ಘಂಟಾಘೋಷವಾಗಿ ಹೇಳ್ತೇನೆ.
ನಿಮ್ಮ ಅಭಿವೃದ್ಧಿ, ಚಿಂತಾಮಣಿ ಅಭಿವೃದ್ಧಿ ಸನ್ಮಾನ್ಯ ಧೀಮಂತ ನಾಯಕ ಅಜಾತ ಶತ್ರು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಾತ್ರ ನೀವು ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ನಿಮ್ಮದೇ ಸರ್ಕಾರದ ಧರ್ಮಸಿಂಗ್ ಇದ್ದಾಗ ನೀವು ಯಾಕೆ ಮಾಡ್ಲಿಲ್ಲ ಅಭಿವೃದ್ಧಿಯಲ್ಲಿ? ನಾವು ಯೋಚನೆ ಮಾಡಬೇಕು. ಸರ್ಕಾರ ಸರ್ಕಾರ ಏನ್ ನಡೆಸ್ತಾ ಇದೆಯೋ ಆ ಸರ್ಕಾರ ಹಣ ಕೊಟ್ಟಾಗ ಇಲ್ಲಿ ಅಭಿವೃದ್ಧಿ ಆಗತ್ತೆ. ನಾನು ಹೇಳ್ತಾ ಇರೋದು ಅವ್ರದ್ದು ಶ್ರಮ ಇಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ, ನಿಮ್ಗೆ ಇರ್ಬೋದು, ಆದ್ರೆ ನನ್ನದೇ ಅಂತ ಹೇಳೋದಕ್ಕೆ ನಾವು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ನಾನೇ ಅಭಿವೃದ್ಧಿನೇ ಮಾಡಿದ್ದೀನಿ ಅಂತ ಹೇಳಿದ್ರೆ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಡಿಯೂರಪ್ಪ ಅವರು ನೀವು ಕಾಂಗ್ರೆಸ್ ಅಲ್ಲಿ ಶಾಸಕರಾದ್ರೂ ಸಹ, ಇಂಡಿಪೆಂಡೆಂಟ್ ಶಾಸಕರಾದ್ರೂ ಸಹ ಸಪೋರ್ಟ್ ಮಾಡಿದ್ ಯಾಕೆ? ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನರು ಸಹ ನನ್ನ ಜನ ಅಂತ ಹೇಳಿದ್ರೆ ಯೋಚನೆ ಮಾಡ್ತಕ್ಕಂಥ ಧೀಮಂತ ನಾಯಕರು ಬಿಜೆಪಿಯಲ್ಲಿದ್ದಾರೆ. ಹಾಗಾಗಿ ಇಲ್ಲಿ ಅಭಿವೃದ್ಧಿ ಆಯ್ತು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು, ಇದನ್ನು ನಾವು ಜನಕ್ಕೆ ತಿಳಿಸ್ಬೇಕು. ನಾನ್ ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಇನ್ ಬರುವಂತ ದಿನಗಳಲ್ಲಿ ತಮಗ್ ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ಎಂಬತ್ತಾರನೇ ಇಸ್ವಿಯಿಂದ ಎಂಬತ್ತಾರನೇ ಇಸ್ವಿಯಿಂದ ನಾನು ನಿಮ್ಮೂರು ಸುಮಾರು ಸಲ ನಾವು ಬಂದಿದ್ದೇವೆ, ಸುಮಾರು ಸಲ ನಾವು ಬಂದಿದ್ದೇವೆ. ಆದ್ರೆ ನಾವು ಇಷ್ಟು ಸಂಖ್ಯೆಯಲ್ಲಿ ಸೇರಿರಲಿಲ್ಲ, ಇವತ್ತು ಸೇರಿದೀವಿ, ತುಂಬಾ ಸಂತೋಷ ಆಗ್ತಾ ಇದೆ.